Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಿಮ್ಮ ಪಾಡಿಗೆ ನೀವು ಕೂಗ್ತಾ ಇದ್ರೆ ಎಲ್ಲ ಸಾಧ್ಯ ಆಗಲ್ಲ ಅಂತ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ siddaramaiah ನವ್ರ ನಿವಾಸದಲ್ಲಿ ಒಂದು ಸಭೆ ಇದೆ, ಕಾವೇರಿಯಲ್ಲಿ ಸಭೆ ಇದೆ. ಏನ್ ಸಭೆ, ಇದ್ಯಾವ ಥರ ಮಹತ್ವ ಪಡ್ಕೊಳ್ತಾ ಇದೆ? ಸಚಿವರ ಜೊತೆಗೆ ಸಭೆಯನ್ನ ನಡೆಸಲಿದ್ದಾರೆ ಖುದ್ದಾಗಿ ಸಿಎಂ siddaramaiah ನವರು. ರಾಜ್ಯಪಾಲ ಸಂಘರ್ಷದ ವಿಚಾರವಾಗಿ ಈ ಸಭೆಯಲ್ಲಿ ನಿರ್ಧರಿಸ್ತಾರಂತೆ. ರಾಜ್ಯಪಾಲರು ಮತ್ತು ಸರ್ಕಾರದ ನಡುವೆ ಆಗ್ಬರ್ತಾ ಇಲ್ಲ, ಅವ್ರು ಹೇಳೋದು ಇವ್ರು ಒಪ್ಕೊಳ್ತಾ ಇಲ್ಲ, ಇವ್ರು ಹೇಳೋದು ಅವ್ರು ಒಪ್ಕೊಳಕ್ ರೆಡಿ ಇಲ್ಲ. ಹಾಗಾಗಿ ಈ ಸಂಘರ್ಷ ಒಂದ್ ಸ್ಟೆಪ್ ಮೇಲಕ್ಕೆ ಹೋಗಿದೆ. ಇಲ್ಲಿವರೆಗೂ ಇತ್ತು, ಈಗ ನೆನ್ನೆ ಭಾಷಣ ಮಾಡದೆ ಹೋಗಿರೋದ್ರಿಂದ, ಅರವತ್ತು ಸೆಕೆಂಡು ಭಾಷಣ ಮಾಡಿ ಹೋಗಿರೋದ್ರಿಂದ ಒಂದು ಸ್ಟೆಪ್ ಮುಂದಕ್ಕೆ ಹೋಗಿದೆ. ಸೊ ಆ ಕಾರಣಕ್ಕಾಗಿ ಏನು ಪ್ಲಾನ್ ಮಾಡ್ಬೋದು ನಾವು, ಏನು ಆಪ್ಷನ್ಸ್ ಇದೆ ನಮ್ಮ ಕೈಯಲ್ಲಿ, ಇದ್ರ ಬಗ್ಗೆ ಚರ್ಚೆ ಅಂತೆ. ಯಾರೆಲ್ಲ ಭಾಗಿಯಾಗ್ತಾ ಇದ್ದಾರೆ ಅಂದರೆ hk patil ಅವರು, priyank kharge ಅವರು, dinesh gundu rao ಅವರು, ಕೃಷ್ಣ ಬೈರೇಗೌಡ ಅವರು, ಇವ್ರು ಎಲ್ಲ ಭಾಗಿಯಾಗ್ತಾ ಇದ್ದಾರೆ. ಇವ್ರ ಜೊತೆಗೆ ಈ ಸಭೆ ಇದೆ. ಕಾನೂನು ಸಲಹೆಗಾರ as ponnanna ಕೂಡ ಇದರಲ್ಲಿ ಉಪಸ್ಥಿತಿ ಇರ್ತಾರೆ. ಸೊ ಇಷ್ಟು ಜನ ಕೂತು ಮಾತಾಡಿ ಹೆಂಗೆ ನಾವು ರಾಜ್ಯಪಾಲರ ವಿರುದ್ಧ ಹೋರಾಡ್ಬೋದು ನೋಡಿ. ರಾಜ್ಯಪಾಲರ ವಿರುದ್ಧ ಹೋರಾಡ್ಲಿಕ್ಕೂ ಕೂಡ ಅವಕಾಶ ಆಗಿದೆ, ಕಾನೂನಾತ್ಮಕವಾಗಿ ಅವಕಾಶ ಆಗಿದೆ. ಸೊ ಹಾಗಾಗಿ ನಾವು ಅದ್ರ ಮುಖಾಂತರವಾಗಿಯೇ ಹೋರಾಟ ಮಾಡೋಣವಾ ಅಂತ, ಅಂದರೆ ಸುಪ್ರೀಂ ಕೋರ್ಟ್ ಮೆಟ್ಟಲೇರ್ತೀವಿ ಅಂತ ಹೇಳ್ತಾ ಇದ್ರು. ಸಂವಿಧಾನ ಬಿಕ್ಕಟ್ಟು ಇದೊಂದು ಉಂಟಾಗುತ್ತೆ ಅಂತ ಹೇಳ್ತಾ ಇದ್ರು, ಸಾಂವಿಧಾನಿಕವಾಗಿ ಬಿಕ್ಕಟ್ಟು ಉಂಟಾಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಆ ವಿಚಾರಗಳ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡ್ತಾರೆ. ಒಟ್ಟಿನಲ್ಲಿ ಇವತ್ತು ಒಂದಷ್ಟು ಮೇಜರ್ ಡೆವಲಪ್ಮೆಂಟ್ ಆಗಬಹುದಾದ ಎಲ್ಲ ಸಾಧ್ಯತೆಗಳು ಕೂಡ ಆಗಿದೆ. ಆ ಮೇಜರ್ ಡೆವಲಪ್ಮೆಂಟಲ್ಲಿ ಪ್ರಮುಖವಾದಂಥ ವಿಚಾರವೇ ರಾಜ್ಯಪಾಲರ ನಡವಳಿಕೆ. ಸೊ ಹಾಗಾಗಿ ಇವತ್ತು ಏನು ನಿರ್ಧಾರ ತೆಗೆದುಕೊಳ್ತಾರೆ, ಇವತ್ತಿನ ಹೈಡ್ರಾಮಗಳಿಗೇನು ನೆನೆನೂ ನಿರೀಕ್ಷೆ ಇತ್ತು ಹಿಂಗೇನೆ ಇನ್ನಷ್ಟು ಹೈಡ್ರಾಮಗಳಾಗ್ಬೋದು ಅಂತ. ಬಟ್ ರಾಜ್ಯಪಾಲರಂತೂ ನಾನು ಮಾಡಿದ್ರಲ್ಲಿ ಸರಿನೇ ಇದೆ ಅಂತ ಹೇಳ್ತಾ ಇದ್ದಾರೆ. ಬಿ ಜೆ ಪಿಗರು ಅದನ್ನೇ ಹೇಳ್ತಾ ಇರೋದು, ಅವ್ರು ಮಾಡಿದ್ರಲ್ಲಿ ತಪ್ಪೇನಿದೆ, ಸರಿ ಇದೆ, ಸಂವಿಧಾನದಲ್ಲಿ ನೀವೇನು ಭಾಷಣ ಕೊಟ್ಟಿದ್ದೀರೋ ಅದನ್ನ ಮಾಡಲೇಬೇಕು ಅನ್ನೋದು ಎಲ್ಲಿದೆ ತೋರಿಸಿ ನೋಡೋಣ ಅಂತ ಬಿ ಜೆ ಪಿಗರು ಕೇಳ್ತಾ ಇದ್ದಾರೆ. ಸೊ ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇವತ್ತು ಒಂದಷ್ಟು ಮೇಜರ್ ಡೆವಲಪ್ಮೆಂಟ್ ಆಗಬಹುದಾದ ನಿರೀಕ್ಷೆನ ಇಟ್ಕೊಳ್ಳಲಾಗಿದೆ. ಸರ್ಕಾರ ಏನು ಸ್ಟ್ಯಾಂಡ್ ತೆಗೆದುಕೊಳ್ಳುತ್ತೆ, ಪ್ರತಿಪಕ್ಷದವ್ರಿಗೆ ಏನು ಸ್ಟ್ಯಾಂಡ್ ತೆಗೆದುಕೊಳ್ತಾರೆ, ಏನೆಲ್ಲ ಬೆಳವಣಿಗೆ ಆಗ್ಬೋದು, ಏನೆಲ್ಲ ನಿರೀಕ್ಷೆ ಇದೆ ಶಿವು?
ನಿಧಿ, ಇವತ್ತು ವಿಧಾನಮಂಡಲದ ಅಧಿವೇಶನದ ಎರಡನೇ ದಿನಕ್ಕೆ ಕಾಲಿಡ್ತಾ ಇದೆ. ನರೇಗಾ ವಿಚಾರದ ಬಗ್ಗೆನೇ ಈ ಸದನವನ್ನ ಕರೆದಿರೋದ್ರಿಂದ ಸಹಜವಾಗಿ ವಿಧಾನಸಭೆ, ವಿಧಾನ ಪರಿಷತ್ ಎರಡರಲ್ಲೂ ಕೂಡ ನರೇಗಾ ಆ ವಿಚಾರದ ಬಗ್ಗೆ ಗಂಭೀರವಾಗಿ ಚರ್ಚೆಗಳಾಗತ್ತೆ. ಇಲ್ಲಿ ಆ ಜಿ ರಾಮ್ಜಿ ಕಾಯ್ದೆಯನ್ನ ವಿರೋಧಿಸಿ ಅದರಲ್ಲಿರುವಂತಹ ಲೋಪದೋಷಗಳ ಬಗ್ಗೆ ಬೆಳಕನ್ನ ಚೆಲ್ಲೋದಕ್ಕೆ ಕಾಂಗ್ರೆಸ್ ಶಾಸಕರು ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಆ ನರೇಗಾ ನರೇಗಾ ಹೆಸರಿನಲ್ಲಿ ಇದ್ದಂತಹ ಮಹಾತ್ಮ ಗಾಂಧಿಯವರ ಹೆಸರನ್ನ ಕೈ ಬಿಟ್ಟಿರೋದನ್ನೇ ಮುಂಚೂಣಿಗೆ ಇಟ್ಕೊಂಡು ಜನರಲ್ಲಿ ಒಂದು ಸಂದೇಶವನ್ನ ಕಳಿಸ್ಬೇಕು ಸದನದ ಮೂಲಕ ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡಲಿದ್ದಾರೆ. ಯಾಕೆಂದ್ರೆ ಕೇಂದ್ರ ಸರ್ಕಾರಕ್ಕೂ ಕೂಡ ಈ ಕಾಯ್ದೆ ಮತ್ತೆ ವಾಪಸ್ ಕಳಿಸ್ಬೇಕು ಅನ್ನುವಂತ ನಿರ್ಣಯವನ್ನ ಸದನದಲ್ಲಿ ಅಂಗೀಕರಿಸುವಂತ ಸಾಧ್ಯತೆಗಳಿದೆ. ಹಾಗಾಗಿ ಸದನದಲ್ಲಿ ಇವತ್ತು ದೊಡ್ಡ ಮಟ್ಟದ ಸದ್ದು ಕೂಡ ಕಾರಣ ಆಗಬಹುದು. ಯಾಕೆಂದ್ರೆ ಕಾಂಗ್ರೆಸ್ ಶಾಸಕರು ಜಿ ರಾಮ್ಜಿ ಕಾಯ್ದೆಯ ವಿರುದ್ಧವಾಗಿ ಮಾತನಾಡಿದ್ರೆ, ಆ ಕಡೆ ಪ್ರತಿಪಕ್ಷಗಳು ಜಿ ರಾಮ್ಜಿ ಕಾಯ್ದೆಯನ್ನ ಸಮರ್ಥನೆಯನ್ನ ಮಾಡ್ಕೊಳ್ಳಲಿವೆ. ಮನರೇಗಾ ಕಾಯ್ದೆಯನ್ನ ಯಾವ ಕಾರಣಕ್ಕೆ ನಾವು ರದ್ದುಪಡಿಸಿದ್ದೇವೆ ಅನ್ನುವಂತ ವಿಚಾರವನ್ನು ಕೂಡ ಅವರು ಅಲ್ಲಿ ಪ್ರಸ್ತಾಪವನ್ನ ಮಾಡಲಿದ್ದಾರೆ. ಹಾಗಾಗಿ ಈ ಕಾಯ್ದೆಯ ವಿಚಾರವಾಗಿ ಪರ ವಿರೋಧ ಅಭಿಪ್ರಾಯಗಳು ಸದನದಲ್ಲಿ ವ್ಯಕ್ತವಾಗತ್ತೆ. ಒಂದು ಕಡೆ ಏನಾದ್ರೂ ಆಡಳಿತ ಪಕ್ಷ ಬಹಳಷ್ಟು ಕೇಂದ್ರ ಸರ್ಕಾರವನ್ನ ಟಾರ್ಗೆಟ್ ಮಾಡಿದ್ದೆ ಆದ್ರೆ ಬಿಜೆಪಿ ಜೆಡಿಎಸ್ ಪಕ್ಷಗಳು ಸದನದ ಸದನದಲ್ಲಿ ದೊಡ್ಡ ಸದ್ದುಗದ್ದಲವನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಸದನವನ್ನ ಆ ಸಭಾತ್ಯಾಗ ಮಾಡುವಂತ ಅವಕಾಶಗಳು ಕೂಡ ಇದೆ. ಹಾಗೆ ಸದನದ ಬಾವಿಗಿಳಿದು ಧರಣಿ ಮಾಡುವಂತಹ ಸನ್ನಿವೇಶಗಳು ಕೂಡ ಇವತ್ತು ಕ್ರಿಯೇಟ್ ಆಗಬಹುದು ಅನ್ನುವಂತ ಮಾಹಿತಿಗಳಿದೆ. ಯಾಕೆಂದ್ರೆ ಎರಡೂ ಕಡೆಗಳಲ್ಲೂ ಕೂಡ ಆ ಬಹಳ ಸಿದ್ಧತೆಯನ್ನ ಮಾಡ್ಕೊಂಡಿರೋದ್ರಿಂದ ಸದನದಲ್ಲಿ ಗದ್ದಲ ಅಂತೂ ಹಾಗೆ ಆಗತ್ತೆ. ಈಗಾಗ್ಲೇ ಮುಖ್ಯಮಂತ್ರಿಗಳು ಕೂಡ ಇದೀಗ ಸಚಿವರ ಹಿರಿಯ ಸಚಿವರ ಒಂದು ಸಭೆಯನ್ನ ಕಾವೇರಿ ನಿವಾಸದಲ್ಲಿ ಕರೆದಿದ್ದಾರೆ. ನಿನ್ನೆ dinesh gundu rao ಹಾಗೆ priyank kharge, Krishna Byregowda, Parameshwar, hk patil, Ponnanna ಅವರನ್ನ ಈಗ ಬೆಳಗ್ಗೆ ಎಂಟು ಗಂಟೆಗೆ ಅವರ ನಿವಾಸಕ್ಕೆ ಕರೆಸಿ ಅವರಿಗೆ ಕೆಲವು ಸಲಹೆ ಮತ್ತೆ ಸೂಚನೆಗಳನ್ನು ಕೂಡ ಕೊಡ್ಲಿದ್ದಾರೆ. ಯಾಕೆಂದ್ರೆ ಈ ನರೇಗಾ ವಿಚಾರದಲ್ಲಿ ಚರ್ಚೆಗೆ ಬಂದಂತಹ ಸಂದರ್ಭದಲ್ಲಿ ಈ ಸಚಿವರು ಪ್ರತಿಪಕ್ಷಗಳಿಗೆ ಸರಿಯಾದಂತ ಒಂದು ಟ್ಯಾಕಲ್ ಮಾಡಬೇಕು ಮತ್ತೆ ಕಾಯ್ದೆಯಲ್ಲಿರುವಂತಹ ಲೋಪದೋಷಗಳನ್ನ ಸಮಗ್ರವಾಗಿ ಎತ್ತಿಡಿಬೇಕು ಅನ್ನುವಂತ ಸೂಚನೆಯನ್ನ ಕೊಡ್ಲಿದ್ದಾರೆ. ಎಲ್ಲರೂ ಕೂಡ ಸಮರ್ಥರಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಸದನ ಎರಡೂ ಕಡೆಗಳಲ್ಲೂ ಕೂಡ ದೊಡ್ಡ ಮಟ್ಟದ ಸದ್ದುಗದ್ದಲ ಇವತ್ತು ಹೆಚ್ಚಾಗ್ಲಿದೆ ನೀತಿ.
ಓಕೆ, thank you Shivu ತಮ್ಮ ಡೀಟೇಲ್ಸ್ಗಾಗಿ.